ನಾಳೆ ಆಷಾಢ ಅಮಾವಾಸ್ಯೆ. ಈ ಒಂದು ವಸ್ತುವನ್ನು ನೀವು ನಿಮ್ಮ ದೇವರ ಕೋಣೆಯಲ್ಲಿಟ್ಟು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು, ನಿಮ್ಮ ಕಷ್ಟಗಳು ಇಷ್ಟಾರ್ಥಗಳು ಎಲ್ಲವೂ ಈಡೇರುತ್ತದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ಕಷ್ಟಗಳು ಸಮಸ್ಯೆಗಳು ಇದ್ದೇ ಇರುತ್ತೆ. ಸಮಸ್ಯೆ ಇಲ್ಲದ ವ್ಯಕ್ತಿ ಈ ಪ್ರಪಂಚದಲ್ಲಿ ಯಾರೂ ಇರಲು ಸಾಧ್ಯವೇ ಇಲ್ಲ. ಒಂದೊಂದು ಸಮಸ್ಯೆಗೂ ಕೂಡ ಶಾಶ್ವತ ಪರಿಹಾರ ಅನ್ನುವುದು ಸಿಗಬೇಕು, ಸಿಕ್ಕೇ ಸಿಗುತ್ತದೆ. ಅದಕ್ಕಾಗಿ ಸರಿಯಾದ ಜ್ಯೋತಿಷಿಗಳು, ಮಾರ್ಗದರ್ಶಕರನ್ನು ನೀವು ಕಂಡುಹಿಡಿಯಬೇಕು. ಅದರಲ್ಲಿ ಪ್ರಮುಖರಾದವರು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಜಿ. ಉಚಿತ ಭವಿಷ್ಯ, ಖಚಿತ ಪರಿಹಾರ ನಿಖರವಾಗಿ ಹೇಳುವ ಏಕೈಕ ಗುರುಗಳು ಇವರು. ನಿಮ್ಮ ಸಮಸ್ಯೆಗೆ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕೆ ಇವರನ್ನು ಸಂಪರ್ಕಿಸಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ನಿಮ್ಮ ಸಮಸ್ಯೆಗಳು ಏನಿದೆ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ಪ್ರತಿ ಕಮೆಂಟ್ಗೂ ರಿಪ್ಲೈ ಬರುತ್ತೆ. ಮತ್ತು ಈ ವಿಡಿಯೋನ ಶೇರ್ ಮಾಡಿ, ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಎಷ್ಟೋ ಜನ ಸಮಸ್ಯೆಗಳು ಇದ್ದಾಗ, ದುಡ್ಡಿನ ಸಮಸ್ಯೆಗಳು ಬಂದಾಗ ಸಾಲ ಮಾಡ್ಕೊಂಡಿದ್ದು ತೀರ್ಸೋಕ್ಕಾಗ್ತಾ ಇಲ್ಲ ಅಂತಂದರೆ ಈ ಒಂದು ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆ ನಿಮಗೆ ತುಂಬ ಆರ್ಥಿಕ ಲಾಭವನ್ನು ತಂದುಕೊಡುತ್ತೆ, ಧನ ಲಾಭವನ್ನು ತಂದುಕೊಡುತ್ತೆ, ಅದೃಷ್ಟ ಅನ್ನುವುದು ತಂದುಕೊಡುತ್ತೆ. ಅಷ್ಟೈಶ್ವರ್ಯ ಲಕ್ಷ್ಮಿ ವ್ರತವನ್ನು ನೀವು ಮಾಡಿಕೊಳ್ಳುವುದರಿಂದಲೂ ಕೂಡ ಅನೇಕ ಶುಭ ಫಲಗಳನ್ನು ನೀವು ಪಡೆಯಬಹುದು. ಅದರಲ್ಲಿ ಗುರುಗಳು ತಿಳಿಸಿರುವ ಹಾಗೆ ಅಮಾವಾಸ್ಯೆಯ ದಿನ ಒಂದು ತಾಮ್ರದ ಚೆಂಬಿಗೆ ಈ ಎರಡು ವಸ್ತುಗಳನ್ನು ಹಾಕಿ ಪೂಜೆ ಮಾಡುವುದರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಅದು ಯಾವ ವಸ್ತುಗಳು ಅಂತ ಹೇಳ್ತೀನಿ. ಮೊದಲು ಕೆಲವು ವಸ್ತುಗಳನ್ನು ಸಿದ್ಧ ಮಾಡಿಕೊಳ್ಳಿ. ಅತ್ಯಂತ ಪ್ರಿಯವಾದ ಅಂದರೆ ಮಹಾಲಕ್ಷ್ಮಿಗೆ ಪ್ರಿಯವಾಗಿರುವಂತಹ ವಸ್ತುಗಳಲ್ಲಿ ಬಿಳಿಯ ಬಟ್ಟೆ ಕೂಡ ಒಂದು. ಆ ಬಿಳಿಯ ಬಟ್ಟೆಗೆ ಒಂದು ಮುಷ್ಟಿ ಅಕ್ಕಿಯನ್ನು ಹಾಕಬೇಕು. ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಮಿಶ್ರಣ ಮಾಡಿ ಅಕ್ಷತೆ ಕಾಳಿನ ಹಾಗೆ ಮಾರ್ಪಾಡು ಮಾಡಿಕೊಳ್ಳಿ. ಅದರ ಮೇಲೆ ನೀವು ತಾಮ್ರದ ಚೆಂಬು ಅಥವಾ ಮನೆಯಲ್ಲಿ ಉಪಯೋಗಿಸುವಂತಹ ಯಾವುದಾದ್ರೂ ಒಂದು ಚೆಂಬನ್ನು ಹಾಕಬಹುದು. ಪುಟ್ಟ ಮಡಿಕೆ ಆದರೂ ಪರವಾಗಿಲ್ಲ. ಅದರ ತುಂಬ ಶುದ್ಧವಾದ ನೀರನ್ನು ತುಂಬಿಸಿ ಅದರ ಒಳಗಡೆ ನೀವು 5 ರೂಪಾಯಿ ನಾಣ್ಯವೋ ಅಥವಾ 1 ರೂಪಾಯಿ ನಾಣ್ಯವೋ ಹಾಕಿ ಒಂದು ಚಿಟಿಕೆ ಕಲ್ಲುಪ್ಪನ್ನು ಹಾಕಬೇಕು. ಒಂದು ಅರಿಶಿನ, ಒಂದು ಕುಂಕುಮ, ಒಂದೊಂದು ಚಿಟಿಕೆ ಹಾಕಿದ ನಂತರ ಒಂದು ಅರಿಶಿಣದ ಕೊಂಬನ್ನು ಹಾಕಿ ಒಂದು ಕಲ್ಲು ಸಕ್ಕರೆಯನ್ನು ಕೂಡ ಒಳಗಡೆ ಹಾಕಬೇಕು. ಇದೆಲ್ಲವೂ ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳು. ತದನಂತರ ಏನು ಮಾಡಬೇಕು, ಒಂದು ಬಿಳಿಯ ಬಟ್ಟೆಗೆ ಹಳದಿ ಬಟ್ಟೆಯನ್ನು ಮಾಡಿಕೊಂಡು ಆ ಚೆಂಬಿಗೆ ನೇರವಾಗಿ ಗಂಟು ಹಾಕಿ ಕಟ್ಟಿಬಿಡಿ. ನಾಳೆ ಅಮಾವಾಸ್ಯೆ ಇದನ್ನು ಮಾಡೋದ್ರಿಂದ ತುಂಬಾ ಶ್ರೇಷ್ಠ ಆಗುತ್ತೆ. ಇದನ್ನು ಮಾಡುವ ಮೊದಲು ನೀವು ಗುರುಗಳಿಗೆ ಒಂದು ಕರೆ ಮಾಡಿ. ಅವರು ನಿಮಗೆ ಸಂಪೂರ್ಣವಾಗಿ ನಿಮ್ಮ ಹೆಸರಿನ ಬಲಕ್ಕೆ ತಕ್ಕ ಹಾಗೆ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಉಚಿತ ಭವಿಷ್ಯ ಖಚಿತವಾಗಿ ನುಡಿಯುತ್ತಾರೆ. ನಿಮ್ಮ ಎಲ್ಲ ಸಮಸ್ಯೆ ಇವರಿಂದ ಪರಿಹಾರ ಆಗುತ್ತೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.